Hi guys, welcome back to my channel. Friends, ಇವತ್ತು ಸ್ಯಾರಿಗೆ ಕುಚ್ಚು ಬೇಡ ಅನ್ನೋರಿಗೆ ನೋಡಿ ಒಂದು ರೀತಿ ಡಿಸೈನ್ನ ತೋರಿಸ್ತಿದ್ದೀನಿ. ಈ ರೀತಿ ನೀವು ಮಾಮೂಲಿ ಸರಗಳಲ್ಲಿ ನೋಡಿರ್ತೀರಲ್ವ ಗುಂಡುಗಳು, ಆ ರೀತಿ ಕಾಣುತ್ತೆ ಈ ಬೀಡು. ರೌಂಡ್ ಬೀಡನ್ನೇ ಸ್ವಲ್ಪ ಕಟಿಂಗ್ಸ್ ಅನ್ನೋದಿದೆ. ಮತ್ತು ಈ ರೀತಿ ಸ್ಮಾಲ್ ಬೀಡನ್ನು ತೊಗೊಂಡಿದ್ದೀನಿ. ಇವೆರಡನ್ನೇ ಉಪಯೋಗಿಸ್ಬಿಟ್ಟು ಇವತ್ತು ಕ್ರೋಶ ವರ್ಕನ್ನು ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ನಾನೊಂದು ಸ್ಯಾರಿಗೆ ಹಾಕಿದ್ದೆ, ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಯಾಕೆಂದರೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಳ್ಳೋ ಅಷ್ಟರಲ್ಲಿ ಅವರು ಸ್ಯಾರಿನ ಅರ್ಜೆಂಟು ಬೇಕು ಅಂತ ಬಂದುಬಿಟ್ರು, ಹಾಗಾಗಿ ಹಾಗೆ ಕೊಟ್ಟು ಕಳಿಸ್ಬಿಟ್ಟೆ. ಈಗ ನಿಮಗೆ ಶಾಂಪಲ್ ಕ್ಲಾತಿಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಪೂರ್ತಿ ಸ್ಯಾರಿಗೆ ಹಾಕೊಂಡು ನೋಡಿ, ಈ ಡಿಸೈನು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಬಾರ್ಡರ್ ರೀತಿ. ನೋಡಿ, ಮಾಮೂಲಿ ಆರೇಳೆ ಥ್ರೆಡ್ನ ತೊಗೊಂಡಿದ್ದೀನಿ, ಟೆನ್ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ. ಆರೇಳೆ ಥ್ರೆಡ್ನ ಯಾವಾಗಲೂ ಅಷ್ಟೇ ಬಟ್ ಬಟ್ಟೆ ಹಿಂದೆ ಹೀಗೆ ಇಟ್ಬಿಟ್ಟು ನಾವು ಲಾಕನ್ನು ಮಾಡ್ಕೋಬೇಕು. ಟೂ ಟೈಮ್ ಲಾಕ್ ಮಾಡಿಕೊಂಡೆ. ಎರಡು ಸಲ ಲಾಕ್ ಮಾಡ್ಕೊಂಡಾದಮೇಲೆ ಒನ್ ಟೂ ಟೂ ಚೈನ್ನ ಹಾಕ್ಕೊಂಡ್ರೆ ಒಂದು ಕಂಬ ರೀತಿ ಆಗುತ್ತೆ. ಈಗ ಥ್ರೆಡ್ಡನ್ನು ಈ ರೀತಿ ತೊಗೊಳ್ಳಿ. ನೋಡಿ, ಈ ರೀತಿ ಸ್ಮಾಲ್ ಬೀಡನ್ನು ಇನ್ಸರ್ಟ್ ಮಾಡ್ಕೋಬೇಕು. ಈ ರೀತಿ ಹಾಕೊಂಡಾದ್ಮೇಲೆ ಕ್ರೋಶೆ ಮೇಲೆ ಒಂದು ಸಲ ದಾರನ ತಗೊಳ್ಳಿ. ಕ್ರೋಶೆ ಮೇಲೆ ಒಂದು ಸಲ ಒಂದು ಸಲ ದಾರನ ತಗೊಂಡು ಸ್ವಲ್ಪ ಪಕ್ಕದಲ್ಲಿ, ಅಂದರೆ ಚಿಕ್ಕ ಬೀಡ್ ಹಾಕೋದ್ರಿಂದ ಜಾಸ್ತಿ ಗ್ಯಾಪ್ ಏನು ಬೇಡ, ಹಾಗಾಗಿ ಸ್ವಲ್ಪ ಪಕ್ಕದಲ್ಲೇ ಬಟ್ಟೆಗೆ ಕ್ರೋಶನ ಹಾಕ್ಕೊಂಡು ಮತ್ತೆ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಕ್ರೋಶೆ ಮೇಲೆ ಒಂದು ಸಲ ದಾರ ತೊಗೊಂಡಿರ್ತೀವಿ ಅಲ್ವಾ, ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಮಾಲ್ ಬೀಡ್ ಹಾಕೊಂಡಾದ್ಮೇಲೆ ಕ್ರೋಶೆ ಮೇಲೆ ಒಂದು ಸಲ ದಾರನ ತಗೊಂಡು ಇನ್ನೊಂದು ಕಂಬ ಮಾಡ್ಕೋಬೇಕು. ನೆಕ್ಸ್ಟ್ ಈ ರೀತಿ ಬಿಗ್ ಬೀಡನ್ನು ತೊಗೊಂಡಿದ್ದೀನಿ. ಬೀಡ್ ಬೇಕು ಅಂದರೆ ನೀವು ಯಾವ್ದನ್ನಾರು ತೊಗೋಬೋದು. ಬೀಡನ್ನ ನೀವು ಬೇಕು ಅಂದರೆ ಚೇಂಜಸ್ ಮಾಡ್ಕೊಳ್ಳಿ. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ನ ಮಾಡ್ಕೋಬೇಕು. ಫಸ್ಟು ನಾನು ನಿಮಗೆ ತೋರಿಸ್ಲಿಲ್ಲ. ಬೀಡ್ ಹಾಕಿದ್ಮೇಲೆ ಬೀಡ್ ಲಾಕ್ ಮಾಡಿಕೊಂಡು ಕ್ರೋಶೆ ಮೇಲೆ ಒಂದು ಸಲ ದಾರನ ತೊಗೊಳ್ಳಿ. ದಾರನ ತೊಗೊಂಡು ಎಲ್ಲಿ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ, ಅಂದರೆ ದೊಡ್ಡ ಬೀಡಿರೋದ್ರಿಂದ ಸ್ವಲ್ಪ ಗ್ಯಾಪ್ ಕೊಡಬೇಕು, ಅದು ಸಣ್ಣ ಬೀಡಾದ್ರಿಂದ ಪಕ್ಕದಲ್ಲೇ ಬರುತ್ತೆ. ಮತ್ತು ಈ ರೀತಿ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಮತ್ತೆ ಥ್ರೆಡ್ನ ತೊಗೊಂಡು ಈಗ ಒಂದು ಸ್ಮಾಲ್ ಬೀಡನ್ನು ಹಾಕ್ಕೊಳ್ತೀನಿ. ಬಿಗಿನರ್ಸ್ಗಳಿಗಂತೂ ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಈಸಿ ಇದೆ, ಆರಾಮಾಗಿ ಹಾಕೋಬೋದು ಇದನ್ನ. ಮತ್ತು ಕುಚ್ಚು ಬೇಡ ಅನ್ನೋರಿಗೆ ತುಂಬ ನೀಟಾಗಿ ಕಾಣುತ್ತೆ. ನೀವೇ ಸ್ಯಾರಿಗೆ ಹಾಕಿ ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ, ನೀವೇ ಇಷ್ಟಪಡ್ತೀರಾ. ಈಸಿ ಇದೆ. ಒಂದು ಸ್ಮಾಲ್ ಬೀಡು ಒಂದು ಬಿಗ್ ಬೀಡನ್ನ ಹಾಕ್ಕೊಂಡು ಒಂದು ಕಂಬನ ಮಾಡ್ಕೊಳ್ಳೋದು, ಒಂದು ಸ್ಮಾಲ್ ಬೀಡ್ ಕಂಬ ಮಾಡ್ಕೊಳ್ಳೋದು, ಮತ್ತು ಬಿಗ್ ಬೀಡ್ ಒಂದು ಕಂಬ ಮಾಡೋದು, ಇದೇ ರೀತಿ ಇರುತ್ತೆ ಇದು ಸ್ಟೆಪ್ಪು. ಪೂರ್ತಿ ಸೀರೆಗೆ ಹಾಕ್ಕೊಂಡಾಗ ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್ ಈ ಡಿಸೈನು. ನಾವು ರೇಷ್ಮೆ ಸ್ಯಾರಿ ಆಗಿರ್ಬೋದು, ಕಾಟನ್ ಸ್ಯಾರಿ ಆಗಿರ್ಬೋದು, ಎನಿ ಒನ್ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುವಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. ಬಿಗಿನರ್ಸ್ಗಳು ಮಿಸ್ ಮಾಡದೆ ಈ ಡಿಸೈನ್ನ ನೋಡಿ. ನೀವು ಬೀಡನ್ನು ಬೇಕಾದರೆ ಚೇಂಜ್ ಮಾಡ್ಕೊಳ್ಳಿ, ಬೇರೆ ಡಿಸೈನ್ಗಳನ್ನು ಹಾಕೋಬೋದು.
ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಗೋಲ್ಡ್ ಮಣಿಗಳು ಅಥವಾ ಸಿಲ್ವರ್ ಮಣಿಗಳು, ನಿಮ್ಮ ನಿಮ್ಮ ಸೀರೆಯಲ್ಲಿ ಜರಿ ಯಾವ ರೀತಿ ಇರುತ್ತೆ ಅದನ್ನು ನೋಡಿಕೊಂಡು ಗೋಲ್ಡು ಅಥವಾ ಸಿಲ್ವರು ಯಾವುದಿರುತ್ತೆ ಆ ಕಾಂಟ್ರಾಸ್ಟಲ್ಲಿ ಹಾಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ಹಾಕಿದಾಗ ತುಂಬ ಇಷ್ಟ ಆಯಿತು. ಬೇಜಾರೇನೆಂದರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವ್ದಾದ್ರು ಸ್ಯಾರಿಗೆ ಹಾಕಿದಾಗ ನಾನು ವೀಡಿಯೋ ಮಾಡಿ ಒಂದು ಕ್ಲಿಪ್ಸ್ ಹಾಕ್ತೀನಿ. ಈಸಿ ಇದೆ ಫ್ರೆಂಡ್ಸ್, ಆರಾಮಾಗಿ ನಾವು ತೋರಿಸೋದೇ ಬೇಡ, ಹೇಳಿದ್ರೇ ಹಾಕೋಬೋದು, ಅಷ್ಟು ಈಸಿ ಇದೆ. ಒಂದು ಬೀಡನ್ನು ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಸಣ್ಣ ಬೀಡಿರೋ ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಕೊಳ್ಳಿ, ದೊಡ್ಡ ಬೀಡು ಹಾಕೋ ಕಡೆ ಸ್ವಲ್ಪ ಜಾಸ್ತಿನೇ ಇದು ಮಾಡ್ಕೊಳ್ಳಿ. ಆ ಬೀಡಿಗೆ ಏನು ಸೈಜ್ ಇರುತ್ತೆ ಅಷ್ಟಕ್ಕೆ ಗ್ಯಾಪ್ ಕೊಟ್ಕೊಂಡ್ರೆ ಒಂದು ಅಂದಾಜಲ್ಲಿ ಸಾಕು. ಬೀಡ್ ಲಾಕನ್ನು ಮಾಡಿಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಬಟ್ಟೆಗೆ ಹಾಕಿ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಬೇಗ ಹಾಕೊಳ್ಳುವಂಥ ಡಿಸೈನ್ ಇದು. ನಾವು ಸ್ಯಾರಿಗೆ ಜಿಗ್ಜಾಗ್ ಹಾಕಿರ್ತೀವಿ ಅಲ್ವಾ, ಅಲ್ಲಿ ನೀಟಾಗಿ ಒಂದೇ ಲೈನಲ್ಲಿ ನೇರವಾಗಿ ಹಾಕೊಂಡೋದ್ರೆ ತುಂಬ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಬೀಡಲ್ಲಿ ಪ್ಲೈನ್ ಇಲ್ಲ ನೋಡಿ, ಸ್ವಲ್ಪ ಗೀರ್ ಗೀರ್ ಟೈಪ್ ಡಿಸೈನ್ ಇದೆ. ತುಂಬ ಒಂಥರ ಗುಂಡುನ್ ಸರ್ ಟೈಪೇ ಡಿಸೈನ್ ಕಾಣಿಸುತ್ತೆ. ನೀವು ಕ್ರೋಶ ಕಲಿಯೋರು ಆರಾಮಾಗಿ ಲಾಕು ಮತ್ತು ಚೈನ್ ಹಾಕೋಕೆ ಬಂದರೆ ಈ ಡಿಸೈನ್ನ ಹಾಕೋಬೋದು. ನಾವು ಕ್ರೋಶ ಹಾಕೋಕೆ ಬರೋದಿಲ್ಲ ನಮಗೆ, ನಾವೇನು ಕಲ್ತಿಲ್ಲ ಅನ್ನೋರಾದರೆ ಸೂಜಿ ದಾರದಲ್ಲೂ ಇದೇ ರೀತಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮತ್ತು ಈಸಿಯಾಗಿದೆ. ಈಗ ತಾನೇ ಕಲಿತಿರೋರು ಟ್ರೈ ಮಾಡಿ. ಸಿಂಪಲ್ ಆಗಿದ್ರೂ ಸ್ಯಾರಿ ಸರ್ಗಿಗೆ ಹಾಕಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ ಈ ರೀತಿ ಬರುತ್ತೆ. ಒಂದು ಸ್ಮಾಲ್ ಬೀಡು, ಒಂದು ಬಿಗ್ ಬೀಡು ಈ ರೀತಿ ಹಾಕೊಂಡೋಗಿ ಸ್ಯಾರಿಗೆ ಹಾಕಿದಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಕಂಬನ ಮಾಡಿಕೊಂಡು ಸ್ಮಾಲ್ ಬೀಡನ್ನ ಹಾಕೊಳ್ಳಿ, ಮತ್ತು ಬೀಡ್ ಲಾಕ್ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ನ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಕ್ರೋಶ ಮೇಲೆ ಒಂದ್ಸಲ ದಾರನ ತಗೊಂಡು ಬಿಗ್ ಬೀಡನ್ನು ಹಾಕೋಬೇಕು. ಸ್ಮಾಲ್ ಬೀಡು ಬಿಗ್ ಬೀಡು ಇದೇ ರೀತಿ ಹಾಕ್ಕೊಂಡು ಕಂಬನ ಮಾಡ್ಕೊಂಡು ಹೋದರೆ ಈ ಡಿಸೈನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸ್ಯಾರಿಗೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಬೀಡ್ ಇಷ್ಟಪಡೋರು ಆರಾಮಾಗಿ ಈ ಡಿಸೈನ್ನ ಹಾಕೋಬೋದು. ನೋಡಿ ತುಂಬ ನೀಟಾಗಿ ಕಾಣುತ್ತೆ. ನೀವು ಅಕಸ್ಮಾತು ಕುಚ್ಚೇನ ಕುಚ್ಚೇನಾದರೂ ಬೇಕು ಅಂತ ಅನ್ಸಿದ್ರು ನಿಮಗೆ ಈ ಬೀಡಿಗೆನೆ ಕುಚ್ಚು ಹಾಕೊಳ್ತೀವಿ ಅಂತ ಅಂದ್ರೂ ನಿಮಗೆ ಪಕ್ಕ ಬೇಕೋ ಲೆಂತ್ ಬೇಕೋ ನೋಡಿಕೊಂಡು ಸ್ವಲ್ಪ ಇಲ್ಲಿ ಕಂಬ ಮಾಡ್ಕೋತೀವಿ ಅಲ್ವಾ, ಕಂಬ ಆದಮೇಲೆ ಫೋರ್ ಚೈನನ್ನು ಹಾಕ್ಕೊಂಡು ಕುಚ್ಚಿಗೆ ನೀವು ಬೇಕಂದರೆ ಗ್ಯಾಪ್ ಕೊಡ್ಕೋಬೋದು. ಆದರೆ ಇದು ಕುಚ್ಚಿಲ್ದೇ ಹಾಗೆ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಅವರು ನನಗೆ ಕೇಳಿದರು ಬರೀ ಬೀಡಲ್ಲೇ ನನಗೆ ಬೇಕು ಅಂತ, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗುತ್ತೆ ಅಂತ ಹಾಕ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನೀವು ಹಾಕಿ ನೋಡಿ ಒಂದು ಸ್ಯಾರಿಗೆ, ತುಂಬ ಖುಷಿ ಪಡ್ತೀರಾ.